ಮಕ್ಕಳ ದಿನಾಚರಣೆಯ ಅಂಗವಾಗಿ ಬಾವಿಕೆರೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪೋಷಕ ಶಿಕ್ಷಕರ ಮಹಾಸಭೆ. ಸರ್ಕಾರಿ ಪ್ರೌಢಶಾಲೆ ಬಾವಿಕೆರೆ ಇಲ್ಲಿ ಇಂದು ಮಕ್ಕಳ ದಿನಾಚರಣೆಯ ಪ್ರಯುಕ್ತ ರಾಜ್ಯ ಶಾಲಾ ಶಿಕ್ಷಣ ಇಲಾಖೆಯ ನಿರ್ದೇಶಾನುಸಾರ ಪೋಷಕ ಶಿಕ್ಷಕರ ಮಹಾಸಭೆಯನ್ನು ಜರುಗಿಸಲಾಯಿತು. ಕಾರ್ಯಕ್ರಮದಲ್ಲಿ ತರೀಕೆರೆಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಜಿಎಚ್ ಶ್ರೀನಿವಾಸ್ ರವರು ವಿಶೇಷವಾಗಿ ಭಾಗವಹಿಸಿದ್ದರು. ಶಾಲೆಯಲ್ಲಿ ರು ಹತ್ತು ಲಕ್ಷ ಅಂದಾಜು ವೆಚ್ಚದ ತಡೆಗೋಡೆ ನಿರ್ಮಾಣಕ್ಕಾಗಿ ಶಾಸಕರು ಭೂಮಿ ಪೂಜೆ ನೆರವೇರಿಸಿದರು. ಜೊತೆಗೆ ಜೆಎಲ್ಆರ್ ಸಂಸ್ಥೆಯ ಸಿಎಸ್ಆರ್ ಅನುದಾನದಲ್ಲಿ ಸ್ಥಾಪಿಸಲಾದ ಸ್ಮಾರ್ಟ್ ಕ್ಲಾಸ್ ರೂಮ್ ಉದ್ಘಾಟಿಸಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಬಳಿಕ ಶಾಲೆಯ ಗ್ರಂಥಾಲಯ, ವಿಜ್ಞಾನ ಪ್ರಯೋಗಾಲಯ ಮತ್ತು ದಾಸೋಹ ಭವನ ವೀಕ್ಷಿಸಿ ಪ್ರಾದೇಶಿಕ ದಾನಿಗಳ ಸಹಕಾರವನ್ನು ಶ್ಲಾಘಿಸಿದರು. ಪೋಷಕರ ಶಿಕ್ಷಕರ ಸಭೆಯನ್ನ ಜೀವಂತ ಜ್ವಾಲಾಮುಖಿ ವರ್ಕಿಂಗ್ ಮಾದರಿಯನ್ನ ಚಾಲನೆಗೊಳಿಸುವ ಮೂಲಕ ಉದ್ಘಾಟಿಸಿದ ಶಾಸಕರು ಎಸ್ಡಿಎಂಸಿ, ಸ್ಥಳೀಯ ದಾನಿಗಳು ಮತ್ತು ಶಿಕ್ಷಕರ ಒಗ್ಗಟ್ಟಿನ ಸಹಕಾರದಿಂದ ಶಾಲೆಯು ಭೌತಿಕ ಹಾಗೂ ಬೌದ್ಧಿಕ ಪ್ರಗತಿಯನ್ನ ಕಂಡಿದೆ ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಹತ್ತನೇ ತರಗತಿಯ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದ ಅವರು, ಹತ್ತನೆಯ ತರಗತಿ ಜೀವನದ ಪ್ರಮುಖ ಘಟ್ಟ. ಪರಿಶ್ರಮದಿಂದ ಅಭ್ಯಾಸ ಮಾಡಿ ಉತ್ತಮ ಫಲಿತಾಂಶ ತಂದು ಶಾಲೆ, ಗ್ರಾಮ ಹಾಗೂ ಪೋಷಕರಿಗೆ ಗೌರವ ತಂದುಕೊಡಿ ಎಂದು ಪ್ರೇರೇಪಣೆ ನೀಡಿದರು. ಕಾರ್ಯಕ್ರಮದಲ್ಲಿ ಬಾವಿಕೆರೆ ಗ್ರಾಮದ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಸೀತಾರಾಮ್ ಮತ್ತು ದಂಪತಿ, ಮಾಳಿಕೊಪ್ಪ ಗ್ರಾಮದ ದಿಲೀಪ್ ಶೆಟ್ಟಿ ಮತ್ತು ದಂಪತಿ ಇವರನ್ನ ಶಾಲೆಗೆ ನೀಡಿದ ದೇಣಿಗೆಯ ಗೌರವವಾಗಿ ಸನ್ಮಾನಿಸಲಾಯಿತು. ಎಸ್ಡಿಎಂಸಿ ಅಧ್ಯಕ್ಷ ರಾಜೇಶ್ ಶೆಟ್ಟಿ ಎನ್ ಅವರು ಶಾಲೆಯ ಪ್ರಗತಿಗೆ ಪೋಷಕರು ಕೈಜೋಡಿಸುವಂತೆ ಮನವಿ ಮಾಡಿದರು. ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಕಲ್ಪನೆ ಅಡಿಯಲ್ಲಿ ಕಳೆದ ಒಂದು ವರ್ಷದಲ್ಲಿ ಹದಿನಾಲ್ಕು ಲಕ್ಷ ರುಗಿಂತ ಹೆಚ್ಚಿನ ವಸ್ತು ರೂಪದ ದೇಣಿಗೆ ಲಭ್ಯವಾಗಿರುವುದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಯಿತು. ಮಕ್ಕಳ ದಿನಾಚರಣೆಯ ಅನ್ವಯ ವಿವಿಧ ಕ್ರೀಡೆಗಳನ್ನು ಆಯೋಜಿಸಲಾಗಿದ್ದು, ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಿ ಅಧಿಕಾರಿ ಪರಶುರಾಮಪ್ಪ ಮತ್ತು ಸಿಡಿಪಿಒ ಚರಣ್ ರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಂತಿ, ಸದಸ್ಯರಾದ ವೆಂಕಟೇಶ್, ಗಣೇಶ್ ಟಿಎಸ್, ಮುಖ್ಯ ಶಿಕ್ಷಕರು, ಬಾವಿಕೆರೆ ಗ್ರಾಮದವರು, ಪೋಷಕರು ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ ಪ್ರದೀಪ್ H E, ತರೀಕೆರೆ, prajapower news.
Rajesh Shettar ಕೊಟ್ಟು ಆ ಒಂದು ಲ್ಯಾಬ್ ಮತ್ತೆ ಪಿ ಪಿ ಯು ನಮ್ಮ ಪರಶುರಾಮ ಮಾಡಿದ್ರು. ಎಲ್ಲೂ ಇಲ್ಲ ಸರ್ ಇಂಥ ಲ್ಯಾಬ್ ಅಂತ ಹೇಳಿ. ತುಂಬಾ ಧನ್ಯವಾದಗಳು. ಮತ್ತು ಈಗ ಈ ಹೆಡ್ ಮಾಸ್ಟರ್ಗಳು, ಮೇಸ್ಟರ್ಗಳು ಹೋದ್ರೆ ಡೊನೇಷನ್ ಕೊಡೋದಿಲ್ಲ.
ಇವತ್ತು ರಾಜೇಶ್ ಶೆಟ್ಟರು ಹಲವಾರು ಜನರ ಹತ್ರ ಹೋಗಿದ್ದಾರೆ. ಇಲ್ಲಿ ವಿಜಯ್ ವಿಜಯ್ ಕುಮಾರ್ ಶೆಟ್ಟಿ ಅಂತ ಹೇಳ್ಬಿಟ್ಟು ಇಲ್ಲಿ ಗ್ರಾಮಸ್ಥರು, ಉದ್ಯಮಿದಾರರು, ಅವರು ಭೇಟಿ ಮಾಡಿದ್ದಾರೆ. ಇವತ್ತೇನು ದಾಸೋಹ ಕೊಠಡಿ ಇತ್ತು, ಅದು ಜೀರ್ಣೋದ್ಧಾರ ಮಾಡಿ ಒಂದು ವ್ಯವಸ್ಥಿತ ಮಾಡಿ ಸುಮಾರು ನಾಲ್ಕೂವರೆ ಲಕ್ಷ ಹಣವನ್ನ ಅದರಿಂದ ಅವ್ರು ಕೊಟ್ಟಿದ್ದಾರೆ. ಅವರಿಗೂ ನಾನು ಅವ್ರ ಕುಟುಂಬಕ್ಕೆ, ಅವ್ರ ತಂದೆ ತಾಯಿ ಹೆಸರಲ್ಲಿ ಇದು ಮಾಡಿದ್ದಾರೆ. ಅವರಿಗೋಸ್ಕರ ಈ ಒಂದು ಶಾಸಕನಾಗಿ ವಿಜಯಕುಮಾರ್ ಶೆಟ್ಟಿ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅದೇ ರೀತಿ ದಿಲೀಪ್ ಕುಮಾರ್ ಶೆಟ್ಟಿ ಅವರು ಇಲ್ಲೇ ಇದ್ದಾರೆ. ಅವ್ರಿಗೂ ನಾನು ಆ ಮಕ್ಕಳಿಗೆ ಸ್ಪೋರ್ಟ್ಸಿನ ಒಂದು ಟಿ ಶರ್ಟ್ಸ್ಗಳನ್ನ ಕೊಡಿಸಿದ್ದಾರೆ. ಅವರಿಗೂ ನಾನು ಹೃದಯಪೂರ್ವಕ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಅಶೋಕ್ ಶೆಟ್ಟಿ ಮತ್ತು ಸುಧಾಕರ್ ಶೆಟ್ಟಿ, ಇವರು ಉದ್ಯಮಿಗಳು, ಬಾಂಬೆಯಲ್ಲೆಲ್ಲೋ ಇದ್ದಾರೆ. ನಮ್ಮ ರಾಜೇಶ್ ಶೆಟ್ಟಿ ಕೇಳಿದಕ್ಕೆ ಅವರು ಐವತ್ತು ಸಾವಿರ ಐವತ್ತೊಂದು ಸ್ಮಾರ್ಟ್ ಕ್ಲಾಸ್ ಟಿವಿಯನ್ನ ಕೊಡಿಸಿದ್ದಾರೆ. ಇವತ್ತು ಯಾಕೆ ಇವೆಲ್ಲ ಹೇಳ್- ಮತ್ತೆ ಸೀತಾರಾಮ್ ಅವರು ಮಕ್ಕಳು ಚೆನ್ನಾಗಿ ಓದಿ ಅವರಿಗೊಂದು ಎನ್ಕರೇಜ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಕನ್ನಡ ಮೀಡಿಯಂಗೆ ಐದು ಮೂರು ಎರಡು ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಫಸ್ಟ್ ಸೆಕೆಂಡ್ ಥರ್ಡ್. ಅದೇ ರೀತಿ ಇಂಗ್ಲೀಷ್ ಮೀಡಿಯಂ ಐದು ಮೂರು ಎರಡು ಹತ್ತು ಸಾವಿರ ಇಪ್ಪತ್ತು ಸಾವಿರ ಪ್ರತಿ ವರ್ಷನೂ ಕೊಡ್ಕೊಂಡ್ ಬಂದಿದ್ದಾರೆ. ಎಲ್ಲ ಊರಲ್ಲೂ ಕೂಡ ಈ ಒಂದು ಮನೋಭಾವನೆ ಇರತಕ್ಕಂಥ ಜನ ಖಂಡಿತ ಇದ್ದೇ ಇರ್ತಾರೆ. ಅದು ಹುಡುಕ್ಬೇಕಾದ್ದು ಷಡಾಕ್ಷರಿ ಅವರೇ, ಈಗ ಅಧ್ಯಕ್ಷರುಗಳು, ಊರಿನ ಗ್ರಾಮಸ್ಥರು ಸೇರಿದ್ರೆ ಯಾವುದೇ ಶಾಲೆ ಅಭಿವೃದ್ಧಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಒಬ್ಬರೊಬ್ಬರು ಕೋಆಪರೇಷನ್ ಮನೋಭಾವನೆ ಇರಬೇಕು, ಮಾಡ್ತಾ ಇದ್ರೆ ಆಗ್ತದೆ. ಏನೋ ಅಧ್ಯಕ್ಷ ಆಗಿದ್ದೀನಿ ಬಂದೇ ಕುತ್ಕೊಂಡೆ ಹೋದೆ ಅಂದ್ರೆ ಆ ಶಾಲೆಗಳು ಅಭಿವೃದ್ಧಿ ಆಗೋದೇ ಇಲ್ಲ. ಅವ್ರ ಶಕ್ತಿ ಏನು ಅಂತಲೂ ಕೂಡ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರುಗಳಿಗೆ ಕೆಲವರು ಗೊತ್ತೇ ಇಲ್ಲ. ಎಲ್ಲರೂ ಕೂಡ ಒಟ್ಟಾರೆ ನಾನು ಈ ಸಂದರ್ಭದಲ್ಲಿ ಆ, ಧನ್ಯವಾದಗಳನ್ನ ಶಾಲಾ ಉಸ್ತುವಾರಿ ಅಧ್ಯಕ್ಷರಾದಂಥ ರಾಜೇಶ್ ಶೆಟ್ಟರು ಮತ್ತು ಅವರ ಸದಸ್ಯರುಗಳು ಮತ್ತು ಪ್ರಾಂಶುಪಾಲರು ಮತ್ತು ಶಿಕ್ಷಕ ವೃಂದದವರಿಗೆ ಹೃದಯಪೂರ್ವಕ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಈ ಜನರಲ್ ನಾಲೆಜ್ ಇದೆಯಲ್ಲ,
C S R C S R fund.
ಅದರಿಂದ C S R fund ಇಂದ ಕೇಳಿದ್ದೆ ನಾನು, ಸಿ ಎಸ್ ಆರ್ ಕೊಡಿ ಅಂತ ಹೇಳಿ. ಈ ಡಿ ಡಿ ಏನಾಗಿದೆ, A S A director mid day ಆಗಿದ್ರು, ಅಲ್ಲೂ ಒಳ್ಳೆ ಕೆಲಸ ಮಾಡಿದ್ರು. ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳಿ ತಾಲೂಕ್ ಪಂಚಾಯತಿ ಇ ಒ ಕೆಲಸ ಮಾಡ್ಕೊಟ್ರು. ಏನ್ ಕೆ ಎಸ್ ಮಾಡಿ ಇ ಒ ಆಗಿತ್ತು, ಅವರೆಲ್ಲರಿಗಿಂತ ಉತ್ತಮವಾದ ಕೆಲಸವನ್ನ ಇ ಒ ಆಗಿ ಮಾಡಿದ್ರು. ಇ ಒ ಮಾಡಿದಾಗ ಕುಡಿಯೋ ನೀರಿನ ಸಮಸ್ಯೆಗಳಿತ್ತು, ಹಗಲು ರಾತ್ರಿ ಶ್ರಮಿಸಿ ಅವೆಲ್ಲವನ್ನೂ ಕೂಡ ಮಾಡ್ತಾ ಬಂದ್ರು. ಇವತ್ತು ಈ ಶಾಲೆ ಬಂದ್ರೆ ಇಲ್ಲೂ ಕೂಡ ಕೆಲಸವನ್ನ ಒಳ್ಳೇದು ಮಾಡಿದ್ದಾರೆ. ನಾನು ಕೇಳಿದೆ ಹೆಂಗೆ ಹೆಡ್ ಮಾಸ್ಟರ್ ಅಂತೇಳಿ, ಮಕ್ಕಳೆಲ್ಲ ಗ್ರೇಡ್ ಕೊಟ್ಟಿದ್ದಾರೆ ಅವರಿಗೆ. ನಾನು ಕೊಡೋದಿಲ್ಲ. ಎಸ್ ಎಸ್ ಸಿ ಮಕ್ಕಳನ್ನೆಲ್ಲ ಕೇಳಿದ್ರೆ ಅವರೆಲ್ಲ ಪಾಠ ಚೆನ್ನಾಗಿ ಮಾಡ್ತಾರೆ ಇದ್ರು. ಟೀಚರ್ಸ್ ಹೆಂಗೆ ಅಂದ್ರೆ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ ಅಂತ ಹೇಳೋದು ತುಂಬಾ ಸಂತೋಷ. ಎಲ್ಲ ಶಿಕ್ಷಕರಿಗೂ, ಪ್ರಾಧ್ಯಾಪಕರಿಗೂ, ಹೆಡ್ ಮಾಸ್ಟರ್ಗೂ ಮತ್ತು ವೇದಿಕೆ ಮೇಲೆ ನೆಂಟರಿಗೂ, ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದವನ್ನು.